ನಮಸ್ತೆ ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ನೀವು ಬೀಸೋ ಕಲ್ಲಿನ ಪದ ಆ ಒಂದು ಪದ್ಯದ ವಿವರಣೆಯನ್ನ ಕೇಳಿದ್ರಿ ಅಲ್ವಾ ಮಕ್ಕಳೇ? ಇಂದಿನ ತರಗತಿಯಲ್ಲಿ ನಾವು ತಾಯಿಗೊಂದು ಪತ್ರ ಆ ಒಂದು ಪಾಠವನ್ನ ಕೇಳೋಣ. ತಾಯಿಗೊಂದು ಪತ್ರ ಪಾಠವನ್ನ ಕೇಳೋಣ. ಎಲ್ಲರೂ ಏನ್ ಮಾಡ್ಬೇಕು, ನಿಮ್ಮ ಪಠ್ಯಪುಸ್ತಕವನ್ನ ತೆರೆದಿಟ್ಟು ನಾನು ಪಾಠವನ್ನ ಓದುವುದನ್ನ ಗಮನಿಸ್ಬೇಕು. ಸರಿನಾ? ಶುರು ಮಾಡೋಣವಾ? ಎಲ್ಲರೂ ಪಠ್ಯಪುಸ್ತಕ ತೆರೆದಿದ್ದೀರಾ? ಸರಿ, ಹಾಗಾದ್ರೆ ಪ್ರಾರಂಭ ಮಾಡೋಣ. ನಾನು ನಿಮಗೆ ಸ್ಕ್ರೀನ್ ಶೇರ್ ಮಾಡಿಬಿಟ್ಟು ಪ್ರಾರಂಭ ಮಾಡ್ತೀನಿ. ನೋಡಿ ಮಕ್ಕಳೇ, ನಿಮಗೆ ನಾನು ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ತಾಯಿಗೊಂದು ಪತ್ರ ಆ ಒಂದು ಪಾಠವನ್ನ ಕೇಳುವುದಕ್ಕಿಂತ ಮುಂಚಿತವಾಗಿ ಆ ಒಂದು ಪಾಠದ ಪದಗಳ ಅರ್ಥವನ್ನ ನೋಡೋಣ, ಸರಿನಾ? ಸಮಾಚಾರ ಅಂದ್ರೆ ವಿಷಯ, ಸಂಗತಿ ಅಂತ ಅರ್ಥ. ಸ್ತಬ್ಧ ಚಿತ್ರ ಅಂದ್ರೆ ನಿಶ್ಚಲವಾದ ಚಿತ್ರ, ಆಕೃತಿ ಅಂತ ಹೇಳ್ತಾರೆ. ತಂಡ ಅಂದ್ರೆ ಗುಂಪು, ಸಮೂಹ. ನೋಡಿ, ನಾವು ಶಾಲೆಯಲ್ಲಿ ನೀವು ಒಂದೊಂದೇ ಸಪ್ರೇಟ್ ಅಂದ್ರೆ ಒಂದೊಂದು ತಂಡವನ್ನ ಮಾಡ್ಕೊಳ್ಳಿ, ಒಂದೊಂದು ಗುಂಪುಗಳಾಗಿ ಅಂತ ಆಕ್ಟಿವಿಟಿ ಮಾಡುವಾಗ ಹೇಳ್ತೀವಲ್ವಾ, ಆ ರೀತಿಯಾಗಿ. ಧ್ವನಿ ಅಂದ್ರೆ ಧ್ವನಿ, ಸ್ವರ. ಈಗ ಹೇಳ್ತಾ ಇದ್ದೀನಲ್ವಾ ನಾನು, ಕೇಳಿಸ್ತಾ ಇದೆಯಲ್ವಾ ನನ್ನ ಧ್ವನಿ? ಸುಮಧುರ ಅಂದ್ರೆ ಇಂಪಾದ. ಅಂದ್ರೆ ನೋಡಿ, ಕೋಗಿಲೆಯ ಕೂಗು ಹೇಗಿರುತ್ತೆ, ತುಂಬಾ ಹಿಂಪಾಗಿರುತ್ತಲ್ವಾ? ಉದ್ಯಾನವನ ಅಂದ್ರೆ ಕೈ ತೋಟ. ನೋಡಿ ಮಕ್ಕಳೇ, ನಮ್ಮ ಶಾಲೆಯಲ್ಲೇ ಉದ್ಯಾನವನ ನಾವು ಮಾಡಿದೀವಲ್ವಾ, ನಮ್ಮ ಶಾಲೆಯ ಮುಂದೆ ಕೈ ತೋಟವನ್ನ. ಗರ್ಜನೆ ಅಂದ್ರೆ ಗಟ್ಟಿಯಾಗಿ ಕೂಗೋದು, ಜೋರಾಗಿ ಕೂಗೋದು ಅಥವಾ ಆರ್ಭಟಿಸು ಅಂತಾನೂ ಹೇಳ್ಬೋದು. ಶೇಂಗಾ ಅಂದ್ರೆ ಕಡಲೆಕಾಯಿ ಅಥವಾ ನೆಲಗಡಲೆ ಅಂತೇಳಿ ಹೇಳ್ತಾರೆ. ಕೇಳಿದ್ರಲ್ವಾ ಮಕ್ಕಳೇ? ಇಲ್ಲಿ ಕೆಲವೊಂದು ವಿವರಣೆಯನ್ನ ಕೊಟ್ಟಿದ್ದಾರೆ, ಟಿಪ್ಪಣಿ ಅಂತೇಳಿ. ದಸರೆ ಅಂದ್ರೆ ಶುಕ್ಲ ಪಕ್ಷ ಪಾಡ್ಯದಿಂದ ದಶಮಿಯವರೆಗಿನ 10 ದಿನಗಳ ಹಬ್ಬವನ್ನ ನಾವು ದಸರಾ ಅಂತೇಳಿ ಕರಿತೇವೆ. ಅಂಬಾರಿ ಅಂದ್ರೆ ಆನೆಯ ಮೇಲೆ ಕುಳಿತುಕೊಳ್ಳಲು ಹಾಕುವ ಮಂಟಪದಂತಹ ಭದ್ರಾಸನ. ಪಂಜು ಅಂದ್ರೆ ಕೋಲಿಗೆ ದಪ್ಪ ಬಟ್ಟೆ ಸುತ್ತಿ ಎಣ್ಣೆ ಅಥವಾ ತುಪ್ಪ ಸುರಿದು ಉರಿಸುವ ದೀಪಕ್ಕೆ ಪಂಜು ಅಂತೇಳಿ ಹೇಳ್ತಾರೆ. ಕವಾಯತು ಅಂದ್ರೆ ಸೈನಿಕರು, ಪೊಲೀಸರು, ಗೃಹ ರಕ್ಷಕರು ಮಾಡುವ ಕಸರತ್ತಿಗೆ ಕವಾಯತು ಅಂತೇಳಿ ಹೇಳ್ತಾರೆ ಮಕ್ಕಳೇ. ಫಲಕ ಅಂದ್ರೆ ಲೋಹ, ಮರ, ಗಾಜು ಮುಂತಾದವುಗಳ ತೆಳುವಾದ ಹಾಳೆ. ಪಂಜರ ಅಂದ್ರೆ ಹಕ್ಕಿ, ಪ್ರಾಣಿ ಮುಂತಾದವುಗಳನ್ನು ಇಡುವಂತಹ ಗೂಡಿಗೆ ನಾವು ಪಂಜರ ಅಂತ ಹೇಳ್ತೀವಿ. ಕೇಳಿದ್ರಲ್ವಾ ಮಕ್ಕಳೇ ಈ ಪಾಠದ ಪದಗಳ ಅರ್ಥವನ್ನ?
ಸರಿ, ನಾನು ಈ ಒಂದು ತಾಯಿಗೊಂದು ಪತ್ರ ಈ ಒಂದು ಪಾಠವನ್ನ ಶುರು ಮಾಡೋದಕ್ಕಿಂತ ಮುಂಚಿತವಾಗಿ ನಿಮಗೊಂದು ಹೋಮ್ವರ್ಕನ್ನು ಹೇಳ್ತೀನಿ ನಾನು. ನಿಮಗಿಷ್ಟವಾದಂಥ ಒಂದು ಪ್ರಾಣಿಯ ಬಗ್ಗೆ ನಿಮಗೆ ಏನು ಮಾಡಬೇಕು, ನಿಮಗೆ ಇಷ್ಟವಾದಂಥ ಯಾವುದಾದ್ರೂ ಪ್ರಾಣಿನೋ ಪಕ್ಷಿನೋ ತಗೊಳ್ಳಿ. ಆ ಪ್ರಾಣಿ ಮತ್ತು ಪಕ್ಷಿ ಬಗ್ಗೆ 4-5 ವಾಕ್ಯದಲ್ಲಿ ಬರೆದ್ಬಿಟ್ಟು ನಿಮ್ಮ ಸ್ನೇಹಿತನಿಗೆ ಏನು ಮಾಡಿ ಕಳಿಸ್ಬೇಕು, ಸರಿನಾ? ನಿಮ್ಮ ಸ್ನೇಹಿತನಿಗೆ ಕಳಿಸ್ಬೇಕು ವಾಟ್ಸಪ್ಪಲ್ಲಿ. ಆಗ ಆ ಒಂದು ಪತ್ರಕ್ಕೆ ಏನು ಹೇಳ್ತಾನೆ ನಿಮ್ಮ ಸ್ನೇಹಿತರು, ಏನು ಹೇಳ್ತಾರೆ ನಿಮ್ಮ ಸ್ನೇಹಿತರು ಅಂತೇಳಿ ಗಮನಿಸಿ, ಸರಿನಾ ಮಕ್ಕಳೇ? ಈ ಒಂದು ಪಾಠವನ್ನ ನಾನು ಮಾದರಿ ವಾಚನವನ್ನ ಮಾಡ್ತೀನಿ. ಗಮನ ಕೊಟ್ಟು ನಾನು ಓದುವಂತ ಸಾಲುಗಳನ್ನ ಗಮನಿಸಬೇಕು, ಸರಿನಾ ಮಕ್ಕಳೇ? ತಾಯಿಗೊಂದು ಪತ್ರ. ಕ್ಷೇಮ ಶ್ರೀ 6ನೇ ಅಕ್ಟೋಬರ್ 2017, ಬಸವನ ಬಾಗೇವಾಡಿ. ಪ್ರೀತಿಯ ಅಮ್ಮನಿಗೆ ನಿಮ್ಮ ಮಗನಾದ ಉಲ್ಲಾಸ್ ಬೇಡುವ ಆಶೀರ್ವಾದಗಳು. ನಾನು, ಅಜ್ಜ, ಅಜ್ಜಿ, ಮಾವಂದಿರು, ತೇಜಸ್ವಿನಿ ಹಾಗೂ ಧನುಷ್ ಎಲ್ಲರೂ ಕ್ಷೇಮವಾಗಿದ್ದೇವೆ. ನಿಮ್ಮೆಲ್ಲರ ಕ್ಷೇಮ ಸಮಾಚಾರಕ್ಕಾಗಿ ಈ ಕಾಗದ ತಲುಪಿದ ಕೂಡಲೇ ಕಾಗದ ಬರೆಯುತ್ತೀರೆಂದು ನಂಬಿರುತ್ತೇನೆ. ಅಮ್ಮ, ಈ ದಸರೆ ರಜೆಯಲ್ಲಿ ಅಜ್ಜ ನಮ್ಮನ್ನು ಮೈಸೂರು ದಸರೆಗೆ ಕರೆದುಕೊಂಡು ಹೋಗಿದ್ದರು. ದಸರೆ ಮೆರವಣಿಗೆಯಲ್ಲಿನ ಸ್ತಬ್ಧ ಚಿತ್ರಗಳು, ಕಲಾ ತಂಡಗಳ ಪ್ರದರ್ಶನಗಳು ಆಕರ್ಷಕವಾಗಿದ್ದವು. ಆನೆ ಮೇಲೆ ಅಂಬಾರಿಯಲ್ಲಿದ್ದ ಚಾಮುಂಡೇಶ್ವರಿ ದೇವಿ ನೋಡಿ ತುಂಬ ಸಂತೋಷವಾಯಿತು. ಸಂಜೆ ನೋಡಿದ ಪಂಜಿನ ಕವಾಯತ್ತು ಈಗಲೂ ಕಣ್ಣಿಗೆ ಕಟ್ಟಿದಂತಿದೆ. ದಸರೆ ಮುಗಿದ ಮರುದಿನ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವಿಗೆ ಪೂಜೆ ಮಾಡಿಸಿದೆವು. ಅಜ್ಜಿ ನನಗೆ ಮತ್ತು ಧನುಷ್ಗೆ ಆಟದ ಸಾಮಾನು ಕೊಡಿಸಿದರು. ತೇಜಸ್ವಿನಿ ಅಕ್ಕನಿಗೆ ಸರ ಬಳೆ ಕೊಡಿಸಿದರು. ಅಲ್ಲಿಂದ ನಗರ ಸಾರಿಗೆ ಬಸ್ ಹತ್ತಿ ಪ್ರಾಣಿ ಸಂಗ್ರಹಾಲಯಕ್ಕೆ ಬಂದೆವು. ಶ್ರೀ ಜಯಚಾಮರಾಜೇಂದ್ರ ಮೃಗಾಲಯದಲ್ಲಿ ವಿವಿಧ ರೀತಿಯ ಪಕ್ಷಿಗಳನ್ನು ನೋಡಿದೆವು. ಬಣ್ಣ ಬಣ್ಣದ ಹಕ್ಕಿಗಳು, ಅವುಗಳ ಚಿವ್ ಚಿವ್ ಧ್ವನಿ ಕೇಳಲು ಸುಮಧುರವಾಗಿತ್ತು. ಅಲ್ಲಿಂದ ಮುಂದೆ ಕೆಂಪು ಮತ್ತು ಕಪ್ಪು ಮುಖದ ಕೋತಿಗಳನ್ನು ಕಂಡೆವು. ಧನುಷ್ ಅವುಗಳಿಗೆ ತಿಂಡಿ ಪದಾರ್ಥಗಳನ್ನು ಕೊಡುವುದನ್ನು ನೋಡಿದ ಕಾವಲುಗಾರ ಹಾಗೆ ಮಾಡಬಾರದು ಎಂದನು. ಅಲ್ಲಲ್ಲಿ ಬರೆದು ಹಾಕಿರುವ ಮುಟ್ಟಬೇಡಿ, ಪ್ರಾಣಿಗಳಿಗೆ ತಿಂಡಿ ಪದಾರ್ಥ ಕೊಡಬೇಡಿ ಎಂಬ ಸೂಚನಾ ಫಲಕಗಳನ್ನು ನೋಡಿ ಎಂದು ತೋರಿಸಿದನು. ಅದೇ ಸಮಯದಲ್ಲಿ ಸಿಂಹ ಗರ್ಜಿಸಿ ನಮ್ಮನ್ನು ಆ ಕಡೆಗೆ ಸೆಳೆಯಿತು. ಮಾನವರು ಗಲಾಟೆ ಮಾಡದೆ ಮೌನವಾಗಿ ಬನ್ನಿ ಎಂದರು.
ನಾವು ಶೇಂಗಾ ತಿನ್ನುತ್ತಾ ಒಂದು ಕಡೆಯಿಂದ ಆನೆ, ಜಿಂಕೆ, ಹಿಂಡು, ಹುಲಿ, ಚಿರತೆ, ಸಿಂಹ, ಘೇಂಡಾಮೃಗ ನೋಡಿ ಖುಷಿ ಪಟ್ಟೆವು. ಪಕ್ಕದ ಮರದ ಕೊಂಬೆಯ ಮೇಲೆ ಕಾಡು ಮನುಷ್ಯ ನಮ್ಮ ಹಾಗೆ ನಡೆದಾಡುತ್ತಿತ್ತು. ಮುಂದೆ ಹಾವುಗಳ ಸಾಮ್ರಾಜ್ಯ. ಅಲ್ಲಿ ಕಾಳಿಂಗ ಸರ್ಪ, ಹೆಬ್ಬಾವು ಮುಂತಾದ ಬೇರೆ ಬೇರೆ ಜಾತಿಯ ಹಾವುಗಳನ್ನು ಕಂಡು ಮೈ ಜುಮ್ಮೆಂದಿತು. ಈ ಹಾವುಗಳನ್ನು ಎಲ್ಲಿಂದ ತಂದದ್ದು ಎಂದಾಗ ಅಲ್ಲಿದ್ದ ಕಾವಲುಗಾರ ಬಂಡೀಪುರದ ಕಾಡಿನಿಂದ ಎಂದನು. ಅಲ್ಲಿಂದ ಮುಂದೆ ಜಿರಾಫೆ ನೋಡಿದೆವು. ಅದು ತನ್ನ ಮರಿಗೆ ಹಾಲು ಉಣಿಸುತ್ತಿತ್ತು. ಜಿರಾಫೆಯ ಕತ್ತು ನೋಡಿ ಆಶ್ಚರ್ಯವಾಯಿತು. ಅಲ್ಲಿಯೇ ಇದ್ದ ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡಿದೆವು. ಅಲ್ಲಿದ್ದ ಪ್ರಾಣಿಗಳ ಮಾದರಿಗಳು ನಿಜವಾದ ಪ್ರಾಣಿಗಳೇ ಎಂಬುತ್ತಿದ್ದವು. ಇವೆಲ್ಲವನ್ನು ನೋಡುವಷ್ಟರಲ್ಲಿ ಸಂಜೆ ಆಯಿತು. ಆಮೇಲೆ ಅರಮನೆಯನ್ನು ನೋಡಿಕೊಂಡು ಊರಿಗೆ ಹಿಂತಿರುಗಿದೆವು. ಅಮ್ಮ, ಬಹಳ ಸಂತೋಷವಾಯಿತು. ನಾನು ಊರಿಗೆ ಬಂದಾಗ ಎಲ್ಲರೂ ಮತ್ತೊಮ್ಮೆ ಮೈಸೂರಿಗೆ ಹೋಗೋಣ. ತುಂಬ ಖುಷಿಯಿಂದ ಈ ಕಾಗದ ಬರೆದಿರುತ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ. ಇಂತಿ ನಿಮ್ಮ ಪ್ರೀತಿಯ ಮಗ ಉಲ್ಲಾಸ್. ಇವರಿಗೆ ಶ್ರೀಮತಿ ಸಂಪಿಗೆ, ಕಸ್ತೂರಿ ನಿವಾಸ, ಯಳಂದೂರು ತಾಲೂಕು 571441. ಓದು ಬರಹ ಕಲಿಯಿರಿ, ಜ್ಞಾನ ದೀಪ ಬೆಳಗಿರಿ. ಕೇಳಿದ್ರಲ್ವ ಮಕ್ಕಳೇ ಈ ಒಂದು ಪಾಠದ ಮಾದರಿ ವಾಚನವನ್ನ? ಸರಿ, ಹಾಗಾದ್ರೆ ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಈ ಒಂದು ಪಾಠದ ವಿವರಣೆಯನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಹೇಳಿದ ಹೋಮ್ವರ್ಕನ್ನ ಮಾಡ್ತೀರಲ್ವಾ? ನಿಮ್ಮ ಸ್ನೇಹಿತರಿಗೆ ನಿಮ್ಮ ಇಷ್ಟವಾದ ಪ್ರಾಣಿ ಪಕ್ಷಿಯ ಬಗ್ಗೆ 4-5 ಸಾಲುಗಳನ್ನ ಬರ್ದ್ಬಿಟ್ಟು ನಿಮ್ಮ ಸ್ನೇಹಿತರಿಗೆ ಕಳಿಸಿ. ಅವರು ಓದಬೇಕು ಆ ಸಾಲುಗಳನ್ನ. ಓದ್ಬಿಟ್ಟು ತುಂಬ ಖುಷಿ ಪಡ್ತಾರೆ, ನೀವೆಷ್ಟು ತುಂಬ ಇಷ್ಟಪಡ್ತೀರಾ ಪ್ರಾಣಿಗಳನ್ನ, ಹೇಗೆ ಬರ್ತಿದ್ದೀರಾ ಅಂತ. ಸರಿನಾ ಮಕ್ಕಳೇ? ಮುಂದಿನ ತರಗತಿಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.